ನಮಸ್ಕಾರ, ಇದು Pravasi Prapancha travelpoint ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. indonesia ದ ಗ್ರಾಮೀಣ ಭಾಗಗಳಲ್ಲಿ ನೀರಿನ ಬಾಟಲಿಗಳಿಗೆ ಪ್ಲಾಸ್ಟಿಕ್ ಲೇಬಲ್ಗಳನ್ನು ಸುತ್ತುವ ಬದಲು ತಾಜಾ ಬಾಳೆ ಎಲೆಗಳನ್ನು ಸುತ್ತುತ್ತಾರೆ. ಅಲ್ಲಿನ ಸ್ಥಳೀಯ ಸಂಸ್ಕೃತಿಯ ಭಾಗವಾಗಿರುವ ಈ ಎಲೆಗಳು ನೈಸರ್ಗಿಕವಾಗಿ ಕೊಳೆಯುವುದರಿಂದ ಪರಿಸರಕ್ಕೆ ಮಾಲಿನ್ಯವನ್ನುಂಟು ಮಾಡುವುದಿಲ್ಲ. ಪ್ರತಿ ಬಾಟಲಿಗೆ ನೀರನ್ನು ತುಂಬಿದ ನಂತರ ಎಲೆಯ ಮೇಲೆ ಆ ಹಳ್ಳಿಯ ಅಥವಾ ಸಮುದಾಯದ ಹೆಸರನ್ನು ಅಚ್ಚು ಹಾಕಿಸಲಾಗುತ್ತದೆ. ಈ ರೀತಿ ಪ್ರತಿ ಬಾಟಲಿ ನೀರು ಕುಡಿದಾಗಲೂ ಆ ಸ್ಥಳ, ಜನರು ಮತ್ತು ಸಂಪ್ರದಾಯದ ಜೊತೆ ಸಂಬಂಧ ಬೆಸೆದುಕೊಳ್ಳುತ್ತದೆ. ಈ ವಿಧಾನವು ಕೇವಲ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಕಡಿಮೆ ಮಾಡಲು ಮಾತ್ರವಲ್ಲ, ಎಲೆಯ ಮೇಲೆ ಗ್ರಾಮದ ಹೆಸರು ಮತ್ತು ಅದರ ತಯಾರಿಕೆ ಕುರಿತಂತೆ ಹೆಮ್ಮೆಯ ಸಂಕೇತವೂ ಹೌದು. ವಿಶೇಷವಾಗಿ ಶುದ್ಧ ನೀರನ್ನು ಸ್ಥಳೀಯವಾಗಿ ಸಂಗ್ರಹಿಸಿ ಸಮುದಾಯದವರು ಹಂಚಿಕೊಳ್ಳುವ ಪ್ರದೇಶಗಳಲ್ಲಿ ಇದು ತುಂಬಾ ಮಹತ್ವ ಪಡೆದಿದೆ. ತಮ್ಮ ಗ್ರಾಮದ ಹೆಸರನ್ನು ಬಾಟಲಿನ ಮೇಲೆ ನೋಡಿದಾಗ ಪ್ರಕೃತಿ ಮತ್ತು ಸಮುದಾಯದೊಂದಿಗೆ ಅವರ ಬಂಧ ಸಹಜವಾಗಿಯೇ ಮತ್ತಷ್ಟು ಬಲವಾಗುತ್ತದೆ. ಬಾಳೆ ಎಲೆಗಳು ಬಾಟಲಿಯನ್ನ ಸೂರ್ಯನ ಬೆಳಕಿನಿಂದ ರಕ್ಷಿಸಿ ನೈಸರ್ಗಿಕವಾಗಿ ತಂಪಾಗಿರಿಸುತ್ತವೆ. ಬಳಸಿದ ನಂತರ ಎಲೆಗಳು ಮಣ್ಣಿಗೆ ಹಿಂತಿರುಗಿ ಯಾವುದೇ ಹಾನಿಯಾಗದಂತೆ ಕೊಳೆಯುತ್ತವೆ. ಹಾಗಾಗಿ ಯಾವುದೇ ಅಂಟಿಲ್ಲದೆ, ಯಾವುದೇ ಇಂಕ್ ಇಲ್ಲದೆ ಈ ಎಲೆ ಸುತ್ತಿದ ಬಾಟಲಿಗಳು ಪ್ರಕೃತಿ ಪ್ರೇಮ ಮತ್ತು ಪರಿಸರ ಪ್ರಜ್ಞೆಯ ವಿನ್ಯಾಸದಿಂದಲೇ ಗಮನ ಸೆಳೆಯುತ್ತಿರುವುದು ವಿಶೇಷ. ಇದಿಷ್ಟು ಇವತ್ತಿನ travelpoint. ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಹಾಗೇನೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.